ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಂಬೆಹಣ್ಣಿನಿಂದ ಕೇಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ನಾನು ಮಾಡ್ತಾ ಇರೋದು ಪ್ಲೈನ್ ಕೇಕು. ಇದಕ್ಕೆ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೋಬೋದು. ನಾನು ಇದಕ್ಕೆ ಯಾವುದೇ ಕಲ್ಲರ್ ಆಗಲಿ ಏನೂ ಹಾಕಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಬಟ್ಲು ಕಾಯಿಸಿರೋ ಹಾಲು ತೊಗೊಂಡಿದ್ದೀನಿ, ಒಂದು ಬಟ್ಲು ಸಕ್ಕರೆ, ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಕಾಲು ಬಟ್ಲಷ್ಟು ಎಣ್ಣೆ, ಇದು ಬೇಕಿಂಗ್ ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡ್ರು ತೊಗೊಂಡಿದ್ದೀನಿ. ಮೊದಲಿಗೆ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಕೋಬೇಕು. ಅದೊಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು ನಾವು. ಈ ಥರ ಸ್ಟ್ಯಾಂಡ್ ಇರುತ್ತಲ್ಲ, ಈ ಥರ ಮಧ್ಯಕ್ಕೆ ಸ್ಟ್ಯಾಂಡನ್ನು ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ. ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಸ್ವಲ್ಪ ಬಿಸಿಯಾಗುತ್ತೆ. ಇವಾಗ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈ ಥರ ಕುಯ್ದುಬಿಟ್ಟು ನಾವು ರಸನ ಹಿಂಡ್ಕೋಬೇಕು. ರಸನ ಹಿಂಡಿ ಸೋಸ್ಕೋಬೇಕು, ಯಾಕಂದರೆ ಅದರಲ್ಲಿ ಬೀಜ ಎಲ್ಲ ಇರುತ್ತಲ್ಲ, ಅದರಿಂದ ನಾವು ಸೋಸಿ ಇಟ್ಕೋಬೇಕು. ನೋಡಿ, ಈ ಥರ ಒಂದು ನಿಂಬೆಹಣ್ಣ ಸೋಸಿ ಇಟ್ಕೊಂಡು ಈ ಥರ ಸ್ಪೂನಲ್ಲಿ ಸ್ವಲ್ಪ ನಾವು ಈ ಥರ ಪ್ರೆಸ್ ಮಾಡಬೇಕು, ರಸ ಎಲ್ಲ ಬೀಳುತ್ತೆ. ಇವಾಗ ಇದನ್ನು ನಾವು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಾನಿವಾಗ ಕೇಕ್ ಮಾಡೋದಕ್ಕೆ ಈ ಥರ ಬಟ್ಲು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕೇಕ್ ಮಾಡೋದು ಟ್ರೈ ಇದ್ದರೆ ಅದರಲ್ಲೇ ಮಾಡ್ಕೋಬೋದು. ನಾನು ಈ ಥರ ಬಟ್ಲಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಯಾಕಂದರೆ ನಿಮ್ಮ ಹತ್ರ ಏನಾದ್ರು ಬಟರ್ ಪೇಪರ್ ಇದ್ದರೆ ಪೇಪರ್ ಹಾಕೋಬೋದು. ನಾನು ಪೇಪರ್ ಹಾಕ್ತಾಯಿಲ್ಲ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಮೈದಾ ಹಿಟ್ಟನ್ನು ಸ್ವಲ್ಪ ಹಸಿಟ್ಟನ್ನ ಮೇಲೆ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಪೇಪರ್ ಇದ್ದರೆ, ಬಟರ್ ಪೇಪರ್ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಈ ಥರನಾದರೂ ಮಾಡ್ಕೋಬೋದು. ಆದರೆ ಕಮ್ಮಿ ಹಾಕ್ಕೊಳ್ಳಿ ಸ್ವಲ್ಪ ಹಸಿಟ್ಟು. ಈಗ ಸುತ್ತನೂ ಸ್ವಲ್ಪ ಅದು ಎಣ್ಣೆ ಹಾಕಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಮೆತ್ಕೊಳ್ಳೋ ಥರ ಹಾಕಬೇಕು. ಇವಾಗ ಇದು ರೆಡಿಯಾಗಿದೆ. ಇದು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಕೇಕು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬಟ್ಲು ಕಾಯಿಸಿರೋ ಹಾಲು ಸ್ವಲ್ಪ ಬೆಚ್ಚಗಾದ್ಮೇಲೆ ಹಾಕೋತಾ ಇದ್ದೀನಿ. ಒಂದು ಬಟ್ಲು ಸಕ್ಕರೆ. ಇದು ಸಕ್ಕರೆ ಸ್ವಲ್ಪ ಕರ್ಗೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಯಾವ ಬಟ್ಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನೋ ಆ ಬಟ್ಲಲ್ಲಿ ಇದೆಲ್ಲ ಅರ್ಧ ಅರ್ಧ ಭಾಗ ತಗೋಬೇಕು. ನೀಟಾಗಿ ಸಕ್ಕರೆ ಎಲ್ಲ ಕರ್ಗೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಇವಾಗ ನಾನು ಕಾಲು ಬಟ್ಲು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ಅಂದರೆ ಸನ್ಪ್ಯೂರ್ ಎಣ್ಣೆ. ನೀವು ಅಡುಗೆಗೆ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೋಬೋದು. ಕಾಲು ಬಟ್ಲಷ್ಟು ಮಾತ್ರ ಹಾಕ್ಕೊಳ್ಳಿ. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆನೂ ಎಲ್ಲ, ಎಣ್ಣೆ, ಸಕ್ಕರೆ, ಹಾಲು ಮೂರು ಒಂದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು, ನಾವೇನು ಮೈದಾ ಹಿಟ್ಟನ್ನು ಜಲ್ಡಿ ಮಾಡಿ ಇಟ್ಕೊಂಡಿರೋದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಗಂಟು ಇರಬಾರ್ದು, ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದಕ್ಕೆ ಮೊಸರಾಗಲಿ ಮೊಟ್ಟೆ ಆಗಲಿ ನಾವೇನೂ ಹಾಕ್ತಾಯಿಲ್ಲ.
ನೋಡಿ, ಇವಾಗ ಇದು ರೆಡಿಯಾಗಿದೆ. ಜಾಸ್ತಿ ತೆಳ್ಳಗೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಗಟ್ಟಿಗೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇಲ್ಲಿ ಅರ್ಧ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡ್ರ್ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ತೆಳ್ಳಗಾಗೋದ್ರೆ ಕೇಕು ಚೆನ್ನಾಗಿ ಬರೋಲ್ಲ. ಇವಾಗ ನಿಂಬೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಮಾತ್ರ ಸಾಕು ಇದಕ್ಕೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿ ಇರಬೇಕು ಕೇಕ್ ಬ್ಯಾಟರು. ಆಮೇಲೆ ತೆಳ್ಳಗಾಗೋದ್ರೂ ನೀಟಾಗಿ ಬರೋಲ್ಲ ಕೇಕು, ಅದರಿಂದ ಸ್ವಲ್ಪ ಮೀಡಿಯಮಾಗಿ ಗಟ್ಟಿಗೆ ಮಾಡ್ಕೊಳ್ಳಿ. ಇವಾಗ ನಾನು ಕೇಕ್ ಮಾಡೋ ಪಾತ್ರೆಗೆ ಇದನ್ನು ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಡ್ರೈ ಫ್ರೂಟ್ಸು ಬೇಕಾದರೂ ಹಾಕೋಬೋದು. ನಾನು ಬರೀ ಪ್ಲೈನ್ ಕೇಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯೆಲ್ಲೋ ಕಲರು ಕೂಡ ಹಾಕೋಬೋದು. ನಾನು ಕಲರ್ ಏನೂ ಹಾಕ್ತಾಯಿಲ್ಲ. ನೋಡಿ, ಈ ಥರ ಹಾಕ್ಬಿಟ್ಟು ಒಂದ್ಸಲಿ ನೆಲಕ್ಕೆ ಈ ಥರ ಟ್ಯಾಪ್ ಮಾಡಬೇಕು. ಇವಾಗ ಪಾತ್ರೆ ಕೂಡ ಬಿಸಿಯಾಗಿದೆ. ಒಂದು 10 ನಿಮಿಷ ಇಟ್ಟಿದ್ದೆ, ಬಿಸಿಯಾಗಿದೆ. ಇವಾಗ ಇದನ್ನು ಇದ್ರ ಮಧ್ಯ ಇಡಬೇಕು ನೀಟಾಗಿ. ಮಿನಿಮಮ್ ಅಂದರೆ ಇದಕ್ಕೆ ಒಂದು 45ರಿಂದ 50 ನಿಮಿಷನಾದ್ರೂ ನಾವು ಇದನ್ನು ಹವೆಯಲ್ಲಿ ಬೇಯಿಸ್ಕೋಬೇಕು. ಸಣ್ಣ ಉರಿನೇ ಇಟ್ಕೋಬೇಕು. ಇವಾಗ ನೋಡಿ, ನಾನು 45 ನಿಮಿಷ ಇಟ್ಟಿದ್ದೆ. ಒಂದು ಕಡ್ಡಿನೋ ಇಲ್ಲ ಒಂದು ಸ್ಪೂನು ಹಾಕಿ ಈ ಥರ ಚುಚ್ಚಿ ನೋಡಿ, ಅದಕ್ಕೇನಾದರೂ ಅಂಟಿದ್ರೆ ಇನ್ನೂ ಬೇಯಬೇಕು ಅಂತ. ಇದು ಬೆಂದಿದೆ. ಇವಾಗ ಇದನ್ನು ನಾನು ಕೆಳಗಡೆ ಇಳಿಸ್ಬಿಟ್ಟು ಒಂದು 2 ಅವರ್ ಬಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಇವಾಗ ಚಾಕು ತಗೊಂಡು ಸೈಡಲ್ಲಿ ನಾವು ಈ ಥರ ಮಾಡ್ಕೋಬೇಕು. ಇವಾಗ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಕೇಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಅದು ಮೈದಾ ಹಸಿಟ್ಟು ಹಾಕಿದ್ನಲ್ಲ ಕೆಳಗಡೆ, ಅದೊಂದು ಸ್ವಲ್ಪ ಇದಾಗಿದೆ. ಸ್ವಲ್ಪ ಹಾಕೋಬೇಕಾದ್ರೆ ಕಮ್ಮಿ ಹಾಕೋಬೇಕು. ನೋಡಿ, ಕೇಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರೆ ತುಂಬಾ ಚೆನ್ನಾಗಿರ್ತಾಯಿತ್ತು. ಆದರೆ ನಾನು ಪ್ಲೈನ್ ಕೇಕ್ ಮಾಡಿದ್ದೀನಿ. ನೀವು ಒಂದ್ಸಲಿ ಈ ಥರ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮತ್ತು ನಿಂಬೆಹಣ್ಣಿನ ರಸ ಹಾಕಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಕೇಕು. ನೀವು ಒಂದ್ಸಲಿ ನಿಂಬೆಹಣ್ಣಿನ ರಸ ಹಾಕಿ ಮಾಡಿ ನೋಡಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವು ನೋಡ್ಬೋದು. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಧನ್ಯವಾದಗಳು.